Welcome to wishful Aduge Mane.
Welcome to Wishful Aduge Mane. ಸೀಮೆ ಬದನೆಕಾಯಿಂದ ಸೂಪರಾಗಿ ರೆಸಿಪಿ ಪ್ರತಿಭಾ.
ಹೌದು ಆಶಾ, ತುಂಬ ಡಿಫ್ರೆಂಟು ಯುನೀಕ್ ರೆಸಿಪಿ, ದಿಢೀರಂತ ಮಾಡ್ಕೊಳ್ಳೋಂಥ ರೆಸಿಪಿ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಕಡಿಮೆ ಟೈಮಲ್ಲಿ ಮಾಡ್ಕೊಳ್ಳೋಂಥ ಒಂದು ರೆಸಿಪಿ. ನೀವು ಯಾವತ್ತೂ ಈ ಟೇಸ್ಟನ್ನು ಮಾಡಲಿಕ್ಕಿಲ್ಲ, ಈ ರೆಸಿಪಿ ಕೂಡ ಮಾಡಲಿಕ್ಕಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಷ್ಟೇ ಡಿಫ್ರೆಂಟಾಗಿದೆ.
ಹೌದು,
ಯೂಶ್ವಲಿ ಸೀಮೆ ಬದನೆಕಾಯಿಂದ ನಾವು ಇದನ್ನು ಮಾಡ್ತೀವಲ್ಲ ಆಶಾ, ಸಾಂಬಾರು ಮಾಡ್ತೀವಿ, ಪಲ್ಯಗಳು ಮಾಡ್ತೀವಿ.
ಸಾಂಬಾರು ಮಾಡ್ತೀವಿ, ಪಲ್ಯ ಮಾಡ್ತೀವಿ, ಚಟ್ನಿ ಮಾಡ್ತೀವಿ.
ಹೌದು. ಸೊ ಇವಾಗ ನಾನೇನು ಇಷ್ಟೆಲ್ಲ ಸೀಮೆ ಬದನೆಕಾಯಿ ತಗೋತಾ ಇಲ್ಲ, ನಾಲ್ಕು ಜನಕ್ಕಾಗೋಕ್ಕೆ ಇಲ್ಲಿ ನಾನು ಒಂದು ಸೀಮೆ ಬದನೆಕಾಯಿನ ತಗೋತಾ ಇದ್ದೀನಿ.
ಹ್ಞೂ, ಓಕೆ
ನೀವು ಎಷ್ಟು ಬೇಕೋ ಅಷ್ಟು ತಗೋಬೋದು, ಅಥವಾ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅದ್ರ ತಕ್ಕಂಗೆ ತಗೋಬೋದು. ನೀವು ಜಾಸ್ತಿ ಯೂಸ್ ಮಾಡ್ತೀನಿ ಅಂದರೆ ಜಾಸ್ತಿ ಕೂಡ ತಗೋಬೋದು.
ಓಕೆ,
ಯೂಶ್ವಲಿ ಸೀಮೆ ಬದನೆಕಾಯಿ ಅಂದರೆ ಮಕ್ಕಳು ಮೂಗು ಮುಖ ಎಲ್ಲ ಮುರಿತಾರೆ, ಯಾರೂ ಇಷ್ಟಪಡೋಂಗಿಲ್ಲ.
ಹೌದು.
ಸೊ ಹಾಗಾಗಿ ಅವರಿಗೋಸ್ಕರ ಇದು ತುಂಬ ಡಿಫ್ರೆಂಟು ಮತ್ತು ತುಂಬ ಹೆಲ್ದಿ ನ್ಯೂಟ್ರಿಷಿಯಸ್ ರೆಸಿಪಿ ಕೂಡ ಅನ್ಬೋದು. ಇವಾಗ ಇಲ್ಲಿ ಒಂದು ಸೀಮೆ ಬದನೆಕಾಯಿ ಇದೆಯಲ್ಲ, ಇದನ್ನು ತೊಳ್ಕೊಂಡು ಬರೋಣ.
ಓಕೆ,
ನೋಡಿ, ಇಲ್ಲಿ ಸೀಮೆ ಬದನೆಕಾಯಿಯನ್ನು ನಾವು ತೊಳ್ಕೊಂಡು ಬಂದಿರೋದು. ಇವಾಗ ಇದನ್ನು ಮುಂದೆ ಭಾಗ ಹಿಂದಿನ ಭಾಗನ ಕಟ್ ಮಾಡ್ಕೊಳ್ಳೋಣ.
ಹೌದು, ತುಂಬ ಎಳೆಯದಿದೆ ನೋಡು ಪ್ರತಿಭಾ.
ಹೌದು, ಆದಷ್ಟು ಎಳೆದನ್ನೇ ಯೂಸ್ ಮಾಡಿ.
ತುಂಬ ಹೆಲ್ತಿ ಒಳ್ಳೆಯದು ಪ್ರತಿಭಾ ಇದು.
ಹೌದು, ಬಿ ಪಿ ಇದ್ದವರಿಗೆ ಅಂತೂ ಬಿ ಪಿ ಶುಗರ್ ಆಶಾ, ಇದು ತುಂಬ ರಾಮಬಾಣ ಉಪಾಯ ಅಂತ ಅನ್ಬೋದು.
ಹ್ಞೂ, ಹೌದು.
ತಿಂದರೆ ಅಷ್ಟು ಇಫೆಕ್ಟಿವ್ ಆಗಿ ವರ್ಕ್ ಆಗುತ್ತಂತೆ.
ಅದು ಹಿತ್ತಲ ಗಿಡ ಮದ್ದಲ್ಲ ಅಂತಾರೆ ನೋಡು ಪ್ರತಿಭಾ. ಇದು ಹಿತ್ತಲಲ್ಲಿ ಬೆಳೀತಾರೆ ಚೆನ್ನಾಗಿ, ಊರ ಕಡೆ ತುಂಬಾನೇ ಸಿಗುತ್ತೆ ಇದು.
ಹಾಂ ಹಾಂ ಓ ಹಾಂ. ಸೊ ಇಲ್ಲಿ ಇವಾಗ ದಪ್ಪ ತುರಿ ಇರುತ್ತಲ್ಲ, ಈ ದಪ್ಪ ತುರಿನ ತಗೊಳ್ಳೋಣ.
ಹಾಂ,
ನೀವು ಬೇಕಂದರೆ ಈ ಥರ ಸಣ್ಣ ತುರಿಯಲ್ಲಿನೂ ತುರ್ಕೋಬೋದು, ಬಟ್ ತುಂಬ ಹೊತ್ತು ಟೈಮ್ ತಗೊಳುತ್ತೆ.
ಹೌದು.
ಸೊ ಹಾಗಾಗ್ಬಿಟ್ಟು ಇಲ್ಲ ನಮಗೆ ಸಣ್ಣನೇ ಬೇಕಂದರೆ ಈ ಥರ ಸಣ್ಣ ತುರಿ ತಗೊಳ್ಳಿ, ದಪ್ಪ ಬೇಕಂದರೆ ಈ ದಪ್ಪದನ್ನು ಯೂಸ್ ಮಾಡ್ಕೊಳ್ಳಿ.
ಓಕೆ.
ಇವಾಗ ಇದನ್ನು ತುರ್ಕೊಳ್ಳೋಣ. ಸೊ ನಾವು ನಾರ್ಮಲಿ ಸೌತೆಕಾಯಿ ಎಲ್ಲ ಹೆಂಗೆ ತುರ್ಕೋತೀವಿ, ಮೂಲಂಗಿ ಸೌತೆಕಾಯಿ, ಆ ಥರ ಇಲ್ಲಿ ನಮಗೆ ಸೀಮೆ ಬದನೆಕಾಯಿದು ತುರಿನ ಮಾಡ್ಕೋಬೇಕಾಗಿದೆ.
ಹಾಂ ಹಾಂ ಹಾಂ. ಓಕೆ.
ನೋಡಿ, ಈ ಥರ ತುರಿನ ತುರಿಬೇಕು. ತುರಿಬೇಕಾದ್ರೆ ಆಶಾ ಸಿಪ್ಪೆ ನೋಡು ಈ ಥರ ಬಂದ್ಬಿಡುತ್ತೆ.
ಹ್ಞೂ, ಹೌದು.
ಹಾಗಾಗಿ ಮೇಲ್ಗಡೆ ಸಿಪ್ಪೆ ತೆಗಿಬೇಕಂತಾನೆ ಏನಿಲ್ಲ.
ಓಕೆ
ನೋಡಿ, ಈ ಥರ ಬಂದಿದೆ. ಇವಾಗ ಈ ಸಿಪ್ಪೆನ ತಕ್ಕೊಳ್ಳೋಣ. ನೀವು ಬೇಕಂದರೆ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಚಪಾತಿ ಹಿಟ್ಟದ ಒಳಗಡೆ ಕೂಡ ಹಾಕ್ಕೋಬೋದು.
ಓಕೆ
ಇಲ್ಲ ಅಂದರೆ ನೀವು ಯಾವುದಾದ್ರೆ ಚಟ್ನಿ ಎಲ್ಲ ಕೊಡ್ತೀನಿ ಅಂದರೆ ಅದಕ್ಕೂ ಕೂಡ ಆ್ಯಡ್ ಮಾಡ್ಕೋಬೋದು.
ಓಕೆ.
ಇವಾಗ ನೋಡಿ, ಇಲ್ಲಿ ನಮ್ಮದು ಈ ತುರಿ ಫಸ್ಟ್ ಕ್ಲಾಸಾಗಿ ರೆಡಿಯಾಗಿದೆ, ತುಂಬ ಪರ್ಫೆಕ್ಟಾಗಿ ಆಗಿದೆ ಸೀಮೆ ಬದನೆಕಾಯಿ ತುರಿ.
ಹೌದು.
ಇವಾಗ ಈ ತುರಿ ಏನು ಕಪ್ಪಾಗಂಗಿಲ್ಲ ಆಶಾ, ಹಾಗಾಗಿ ಇದನ್ನು ಒಂದು ಸ್ವಲ್ಪ ಹೊತ್ತು ನಾವು ಪಕ್ಕಕ್ಕಿಡೋಣ.
ಹಾಂ ಹಾಂ ಹಾಂ. ಓಕೆ
ನೋಡಿ, ಒಂದು ಬೌಲಲ್ಲಿ ಇಲ್ಲಿ ನಾನು ಚಿರೋಟಿ ರವೆನ ತಗೊಂಡಿದ್ದೀನಿ. ಇದಕ್ಕೆ ಝೀರೋ ಸೈಜ್ ರವೆ ಕೂಡ ಅಂತಾರೆ.
ಓಕೆ
ಇದ್ರ ಇದನ್ನು ಒಂದು ಕಪ್ ತಗೊಂಡಿರೋದು. ನೋಡಿ, ಒಂದು ಕಪ್ ಚಿರೋಟಿ ರವೆ ಹಾಕೊಂಡ ನಂತರ ಅರ್ಧ ಕಪ್ಪದಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ.
ಓಕೆ.
ಇದಕ್ಕೆ ಬೇಸನ್ ಕೂಡ ಅಂತಾರೆ, ಹಸಿ ಕಡಲೆ ಹಿಟ್ಟು.
ಹ್ಞೂ,
ಎಷ್ಟು ಕಡಲೆ ಹಿಟ್ಟು ಹಾಕೊಂಡಿದ್ದೀವಿ ಅಷ್ಟೇ ಇಲ್ಲಿ ಜೋಳದ ಹಿಟ್ಟು ಕೂಡ ಹಾಕೊಳ್ಳೋಣ.
ಹಾಂ.
ಯಾಕಂದರೆ ಬೈಂಡಿಂಗ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಕಲರ್ ತುಂಬ ಸಖತ್ತಾಗಿ ಬರುತ್ತೆ.
ಓಕೆ
ನೀವು ಜೋಳದ ಹಿಟ್ಟಿಲ್ಲ ಅಂದರೆ ಗೋಧಿ ಹಿಟ್ಟನ್ನು ಹಾಕೋಬೋದು.
ಓಕೆ.
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕೊಳ್ಳಿ.
ಇವಾಗ ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಗಂಟಾಗುತ್ತೆ ಆಶಾ.
ಓಕೆ. ಹಾಂ ಹಾಂ ಹಾಂ.
ಸೊ ಪರ್ಫೆಕ್ಟಾಗಿ ಇದನ್ನು ಈ ಥರ ಒಂದು ವಿಸ್ಕಿಂದ ಮಿಕ್ಸ್ ಮಾಡ್ಕೊಳ್ಳಿ, ಅಥವಾ ಸ್ಪೂನಿಂದನೂ ಮಾಡ್ಕೋಬೋದು. ಇಷ್ಟು ಟೈಮ್ ಇಲ್ಲ ಅಂದರೆ ನೀವು ಡೈರೆಕ್ಟ್ ಇನ್ನೂ ಒಂದು ಮೆಥಡ್ ಅಂದರೆ ಮಿಕ್ಸರ್ ಜಾರಲ್ಲಿ ಹಾಕೋಬೋದು.
ಹೌದು.
ಹಾಕೊಂಡ್ಬಿಟ್ಟು ಒಂದೇ ಒಂದು ಸರ್ತಿ ಒಂದೇ ಸುತ್ತು ತಿರುಗಿಸ್ಬೇಕು, ಜಾಸ್ತಿ ತಿರುಗಿಸ್ಬಾರ್ದು, ಇಲ್ಲಾಂದರೆ ನಮಗೆ ಆ ಟೆಕ್ಚರ್ ಬರೋಂಗಿಲ್ಲ.
ಹ್ಞೂ ಹ್ಞೂ. ಹೌದು.
ನೋಡಿ, ಇದೆಲ್ಲ ನೀಟಾಗಿ ಮಿಕ್ಸ್ ಆಗಿದೆ, ಗಂಟೆಲ್ಲ ಒಡೆದಿದೆ, ಇದ್ರೊಳಗಡೆ ಯಾವುದೇ ಥರ ಗಂಟಿಲ್ಲ. ಇವಾಗ ಇದ್ರೊಳಗಡೆ ಮೊಸರನ್ನು ಹಾಕೊಳ್ಳೋಣ. ಇಲ್ಲಿ ನಾನು ದಪ್ಪ ಸ್ಪೂನ್ ತೊಗೊಂಡಿದ್ದೀನಿ.
ಹಾಂ ಹಾಂ.
ಸೊ ದಪ್ಪ ಸ್ಪೂನಿಂದ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಲ್ಲ ಕಪ್ ಮೆಜರ್ಮೆಂಟಲ್ಲಿ ಅಂದರೆ ಒನ್ ಫೋರ್ತ್ ಕಪ್ಪದಷ್ಟು ಇಲ್ಲಿ ನಾವು ಮೊಸರನ್ನು ಹಾಕೋಬೇಕು.
ಓಕೆ.
ಹುಳಿ ಇದೆ ಜಾಸ್ತಿ ಮೊಸರು ಅಂದರೆ ಕಡಿಮೆ ಹಾಕ್ಕೊಳ್ಳಿ, ನಾರ್ಮಲ್ ಆಗಿದೆ ಅಂದರೆ ಒನ್ ಫೋರ್ತ್ ಕಪ್ಪದಷ್ಟು ಹಾಕೋಬೋದು.
ಓಕೆ.
ನೋಡಿ, ಇದೆಲ್ಲ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ನಾವು ಹಿಟ್ಟನ್ನು ಕಲಿಸ್ಬೇಕು. ಹಿಟ್ಟಿಗೆ ಚೆನ್ನಾಗಿ ಜಿಗಿ ಬರಬೇಕು, ಯಾಕಂದರೆ ಜೋಳದ ಹಿಟ್ಟು ಬೇರೆ ಹಾಕ್ಕೊಂಡಿದ್ದೀವಲ್ಲ, ಹಾಗಾಗಿಬಿಟ್ಟು ಚೆನ್ನಾಗಿ ಜಿಗಿ ಬಂದಷ್ಟು ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ. ಹೌದು.
ಹಾಗಾಗಿ ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ನಮಗೆ ಹಿಟ್ಟನ್ನು ಕಲಿಸ್ಬೇಕಾಗಿದೆ. ನಾನು ಹೇಳಿರೋ ಎಲ್ಲ ಟಿಪ್ಸನ್ನು ಮತ್ತು ಮೆಥಡ್ಸನ್ನು ಫಾಲೋ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ರೆಸಿಪಿ ಫೇಲ್ ಆಗೋದಿಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮತ್ತೆ ಇಲ್ಲಿ ನಾವು ಈ ಥರ ಹಿಟ್ಟನ್ನು ಕಲಿಸ್ಬೇಕು. ಇಲ್ಲಿ ಹಿಟ್ಟಿನ ಕನ್ಸಿಸ್ಟೆನ್ಸಿನ ನೀವು ನೋಡ್ಕೊಳ್ಳಿ, ತುಂಬ ಗಟ್ಟಿ ಇರಬಾರ್ದು. ದೋಸೆ ಬ್ಯಾಟರ್ ಇರುತ್ತಲ್ಲ ಆಶಾ, ಆ ಥರನೂ ಇರಬಾರ್ದು, ಅದ್ರಕ್ಕಿಂತನೂ ಒಂದು ಸ್ವಲ್ಪ ನಮಗೆ ಲೂಸೇ ಬೇಕು.
ಹಾಂ ಹಾಂ. ಓಕೆ.
ಬಟ್ ಏನು ಮಾಡಬೇಕಂದ್ರೆ ಒಂದೇ ಸರ್ತಿಗೆ ಜಾಸ್ತಿ ನೀರನ್ನು ಹಾಕಿ ಕಲಿಸ್ಬೇಡಿ.
ಹ್ಞೂ ಹ್ಞೂ.
ಮಿಕ್ಸರಲ್ಲಿ ಮಾಡ್ಕೋತೀನಿ ಅಂದ್ರೂ ಇದೇ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೊಳ್ಳಿ.
ಸ್ವಲ್ಪ ಸ್ವಲ್ಪನೇ. ಓಕೆ.
ಮತ್ತು ತುಂಬ ಫೈನಾಗಿಯೂ ಕೂಡ ಬ್ಲೆಂಡ್ ಹಾಕ್ಬಾರ್ದು, ಕೇರ್ಫುಲ್ಲಾಗಿ ಆನ್ ಆಫ್ ಆನ್ ಆಫ್ ಮಾಡ್ತಾ ಇಲ್ಲಿ ನೀವು ಮಿಕ್ಸರಲ್ಲಿ ಹಿಟ್ಟನ್ನು ಬ್ಯಾಟರನ್ನು ರೆಡಿ ಮಾಡ್ಕೋಬೋದು.
ಓಕೆ.
ಅಕಸ್ಮಾತ್ ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ, ಟೈಮ್ ಇದೆ ಅಂದರೆ ಇದೇ ಥರ ಮಾಡ್ಕೊಳ್ಳಿ, ಇದಕ್ಕೇನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ಇನ್ಸ್ಟಂಟಾಗಿ ಆಗುತ್ತೆ. ನೋಡಿ, ಇವಾಗ ಈ ಇಷ್ಟು ಕನ್ಸಿಸ್ಟೆನ್ಸಿ ಸಾಕಾಗತ್ತೆ. ನೆಕ್ಸ್ಟ್ ಇವಾಗ ಇದ್ರ ಒಳಗಡೆ ಇವಾಗ ಇದ್ರ ಒಳಗಡೆ ನಾವು ತುರಿದಿಟ್ಟಿದ್ವಲ್ಲ ಆಶಾ, ತುರಿದಿಟ್ಟಿರೋದು ಸೀಮೆ ಬದನೆಕಾಯಿನ ಹಾಕೊಳ್ಳೋಣ.
ಹ್ಞೂ. ಓಕೆ.
ನೀವು ಬೇಕಂದರೆ ಸೋರೆಕಾಯಲ್ಲಿನೂ ಕೂಡ ಮಾಡ್ಕೋಬೋದು.
ಹೌದು.
ನೋಡಿ, ಇದ್ರ ಒಳಗಡೆ ನೀರನ್ನು ತಕ್ಕೋಬಾರ್ದು, ನೀರನ್ನು ಕೂಡ ಹಾಕೋಬೇಕು. ಯಾಕಂದರೆ ಇದ್ರ ಒಳಗಡೆ ವಾಟರ್ ಕನ್ಸಿಸ್ಟೆನ್ಸಿ ತುಂಬ ಜಾಸ್ತಿ ಇರುತ್ತೆ, ಹಾಗಾಗಿ ಅದು ತುಂಬ ಹೆಲ್ಪ್ ಆಗುತ್ತೆ. ಅದಕ್ಕೆ ನೀರನ್ನು ನೋಡ್ಕೊಂಡು ಹಾಕ್ಕೊಳ್ಳಿ ಅಂತ ನಾನು ಹೇಳೋದು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ಬೀಟ್ ಮಾಡ್ಕೋಬೇಕಂತೇನಿಲ್ಲ, ಬರೀ ಮಿಕ್ಸ್ ಮಾಡಿಕೊಂಡ್ರೆ ಸಾಕು.
ಓಕೆ.
ನೋಡಿ, ಇವಾಗ ಇದ್ರ ಮೇಲ್ಗಡೆ ಮುಚ್ಚಿಬಿಟ್ಟು ಇದನ್ನು ಪಕ್ಕಕ್ಕಿಡೋಣ.
ಓಕೆ. ನೋಡಿ, ಒಂದು ಕುಟಾಣಿನ ತಗೊಂಡು ಹಣ್ಣು ಮೆಣಸಿನ್ಕಾಯಿ ಅಲ್ಲ ಪ್ರತಿಭಾ?
ಹೌದು ಆಶಾ, ಹಣ್ಣಂದರೆ ಡ್ರೈ ಅಲ್ಲ, ನಮ್ದು ಹಸಿದೆ ಈ ಥರ ಕೆಂಪದಾಗಿ ಹಣ್ಣಾಗಿರುತ್ತಲ್ಲ ಅದು.
ಓಕೆ. ಹಾಂ.
ಇದು ತುಂಬ ಖಾರ ಇಲ್ಲ ಅಂತೇಳಿ ನಾಲ್ಕು ತೊಗೊಂಡಿದ್ದೀನಿ. ಖಾರ ಇದ್ದರೆ ಕಡಿಮೆ ತೊಗೊಳ್ಳಿ, ಇಲ್ಲಾಂದರೆ ಹಸಿಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಕೋಬೋದು.
ಓಕೆ. ಕರಿಬೇವಿನ ಸೊಪ್ಪು ಒಂದು ಕಡ್ಡಿ, ಜೀರಿಗೆ, ಸ್ವಲ್ಪ ಶುಂಠಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು. ನಾವಿಲ್ಲಿ ರುಚಿಗೆ ಸ್ವಲ್ಪನೇ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀವಿ.
ಇವಾಗ ಉಪ್ಪೆಲ್ಲ ಹಾಕೊಂಡಿರ್ತೀವಲ್ಲ ಆಶಾ, ಉಪ್ಪು ಹಾಕ್ಕೊಂಡು ಇದನ್ನು ಜಜ್ಕೋಬೇಕು.
ಹ್ಞೂ ಹಾಂ ಹಾಂ
ಉಪ್ಪು ಯಾಕೆ ಹಾಕ್ಬೇಕಂದ್ರೆ ನಮ್ಮ ಮೆಣಸಿನ್ಕಾಯಿ ಎಲ್ಲ ಬೇಗ ಸಣ್ಣ ಆಗುತ್ತೆ ಅಂಥೇಳಿ. ನಮ್ಮ ಅಜ್ಜಿದರೆಲ್ಲನೂ ಈ ಥರ ಚಟ್ನಿ ಮಸಾಲೆ ಮಾಡಬೇಕಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿ ಈ ಥರ ಕಲ್ಲಿಯಲ್ಲಿ ಕುಟ್ತಾಯಿದ್ರು.
ಓಕೆ ಓಕೆ
ಯಾಕು ಅಂತ ಕೇಳಿದಾಗ ಅದು ಬೇಗ ಸಣ್ಣ ಆಗುತ್ತೆ ಅಂತ ಹೇಳಿದರು.
ಹೇಳು.
ಸೊ ಹಾಗಾಗಿ ಇಲ್ಲಿ ನೋಡಿ, ಇವತ್ತಿನ ಒಂದು ಇಂಪಾರ್ಟೆಂಟ್ ಹಳೆ ಕಾಲಿನ ಟಿಪ್ಸನ್ನು ನಾನು ನಿಮ್ಗೆ ಹೇಳಿದ್ದೀನಿ.
ಓಕೆ
ನಿಮಗೆ ಹೇಗನ್ಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಯಾವ ಈ ಥರ ಯಾವುದಾದ್ರೆ ಟಿಪ್ಸ್ ಗೊತ್ತಿದ್ದರೆ ನಮಗೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ.
ಓಕೆ
ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಏನೇ ಕ್ವೆರೀಸು ಡೌಟ್ಸು ಇದ್ದರೆ ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು.
ಓಕೆ
ಸೊ ಇದನ್ನು ನಾವು ತರಿ ತರಿ ಹಂಗೆ ಕುಟ್ಕೊಂಡು ಬರೋಣ. ನೋಡಿ, ಇಲ್ಲಿ ಮೆಣಸಿನ್ಕಾಯಿನ ನಾವು ಈ ಥರ ಜಜ್ಕೊಂಡು ಬಂದಿರೋದು, ಈ ಥರ ಕುಟ್ಕೊಂಡು ಬಂದಿರೋದು. ಇದಕ್ಕೆ ಈ ಮಸಾಲೆ ಮಾಡೋಕ್ಕೆ ಎಷ್ಟು ಉಪ್ಪು ಬೇಕು ಅಷ್ಟೇ ಉಪ್ಪನ್ನು ಹಾಕ್ಕೊಂಡಿರೋದು. ಯಾಕಂದರೆ ಆಲ್ರೆಡಿ ಹಿಟ್ಟಲ್ಲಿನೂ ಕೂಡ ನಾವು ಉಪ್ಪನ್ನು ಹಾಕ್ಕೊಂಡಿದ್ವಿ. ಸೊ ಹಾಗಾಗಿ ನೋಡಿಬಿಟ್ಟು ಇಲ್ಲಿ ನೀವು ಉಪ್ಪನ್ನು ಹಾಕ್ಕೊಳ್ಳಿ. ನೋಡಿ, ಈ ಥರ ತರಿ ತರಿಯಾಗಿ ಎಷ್ಟು ಚೆನ್ನಾಗಿ ಕುಟ್ಕೊಂಡಿದ್ದೀವಿ, ಸೂಪರಾಗಿದೆ ಯಶ.
ಓಕೆ ಕಲರ್ ಕೂಡ ಸೂಪರಾಗಿ ಕಾಣಿಸ್ತಾ ಇದೆ. ಹಾಂ
ಸೊ ಇವಾಗ ಈ ಕುಟ್ಕೊಂಡಿರೋದು ಮೆಣಸಿನ್ಕಾಯಿ ಮಸಾಲೆನ ನಾವು ಇಲ್ಲಿ ನೋಡಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ವಲ್ಲ ಅದರೊಳಗಡೆ ಹಾಕ್ಕೊಳ್ಳೋಣ.
ಓಕೆ
ಇದೆಲ್ಲ ತುಂಬ ಸಿಂಪಲ್ ಇದೆ.
ತುಂಬ ಸಿಂಪಲ್ ಇದೆ, ತುಂಬ ಡಿಫ್ರೆಂಟ್ ಇದೆ.
ಹೌದು, ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹಾಂ
ನೋಡಿ, ಇವಾಗ ಇದ್ರ ಕನ್ಸಿಸ್ಟೆನ್ಸಿ ಗಟ್ಟಿ ಇದೆ, ಇಷ್ಟು ಗಟ್ಟಿ ಇರಬಾರ್ದು.
ಹ್ಞೂ ಹ್ಞೂ
ಇವಾಗ ಇದ್ರೊಳಗಡೆ ಇವಾಗ ಇದ್ರೊಳಗಡೆ ನೀರನ್ನು ಹಾಕ್ಕೊಳ್ಳೋಣ. ನೀರನ್ನು ಹಾಕ್ಕೊಂಡು ಕನ್ಸಿಸ್ಟೆನ್ಸಿನ ನಾವು ಕರೆಕ್ಟಾಗಿ ಮಾಡ್ಕೊಳ್ಳೋಣ ಅಂತ ಯಶ.
ಓಕೆ
ಯಾಕಂದರೆ ನಾವು ಮುಂಚೆನೇ ಜಾಸ್ತಿ ನೀರು ಹಾಕ್ಕೊಂಡಿದ್ರೆ ಸೀಮೆ ಬದನೆಕಾಯಿ ಕೂಡ ನೀರು ಬಿಡುತ್ತೆ.
ಹ್ಞೂ
ಆವಾಗ ಮತ್ತೆ ಮೇಲ್ಗಡೆಯಿಂದ ಎಕ್ಸ್ಟ್ರಾ ನೀವು ರವೆ ಆಗಲಿ ಅಥವಾ ಜೋಳದ ಹಿಟ್ಟು ಕಡಲೆ ಹಿಟ್ಟು ಹಾಕೋಬೋದು. ಬಟ್ ಅದ್ರ ಟೆಕ್ಚರು ಮತ್ತು ಅದ್ರ ರುಚಿನೇ ಬೇರೆ, ಒಂದೇ ಸರ್ತಿ ಕಲಸಿದಾಗ ಬಂದಿರೋವಂಥ ರುಚಿನೇ ಬೇರೆ.
ಹೌದು.
ನೋಡಿ, ಇವಾಗ ಈ ಥರ ತಿಳಿ ಕನ್ಸಿಸ್ಟೆನ್ಸಿ ಇದೆ, ಇದು ಪರ್ಫೆಕ್ಟಾಗಿ ಇದೆ ಕನ್ಸಿಸ್ಟೆನ್ಸಿ.
ಓಕೆ
ಇವಾಗ ಈ ಒಂದು ಸೌಟನ್ನು ತೊಗೊಂಡ್ಬಿಟ್ಟು ನೋಡಿ, ಇಲ್ಲೊಂದು ಕಬ್ಬಣದ್ದು ದೋಸೆ ತವೆನ ಇಟ್ಕೊಂಡಿದ್ದೀನಿ. ನೀವು ಯಾವ್ದು ಯೂಸ್ ಮಾಡ್ತೀರಾ ಅದೇ ದೋಸೆ ತವೆನ ಇಲ್ಲಿ ಯೂಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಒರೆಸ್ಕೋಬೇಕು.
ಓಕೆ ಹ್ಞೂ ಹ್ಞೂ
ಆಮೇಲೆ ತವೆ ತುಂಬ ಚೆನ್ನಾಗಿ ಬಿಸಿಯಾಗಿರ್ಬೇಕು ಆಶಾ.
ಓಕೆ
ದೋಸೆ ಹಾಕೋಕ್ಕಿಂತ ಮುಂಚೆ ಪ್ರತಿ ಸಲನೂ ಈ ಥರ ಹಿಟ್ಟನ್ನು ನಾವು ನೀಟಾಗಿ ಮಿಕ್ಸ್ ಮಾಡೇ ಹಾಕೋಬೇಕು. ನೋಡಿ, ಈ ಥರ ತಿರುಗಿಸ್ಕೊಳ್ಳೋಂಗಿಲ್ಲ ದೋಸೆ, ಇದೇ ಥರ ಹಾಕಬೇಕು.
ಹಾಂ ಹಾಂ ಓಕೆ
ತುಂಬಾ ತಿಳುಬೇಕಂದ್ರೆ ಇನ್ನೊಂದು ಸ್ವಲ್ಪ ನೀವು ಹಿಟ್ಟನ್ನು ಅಳಸು ಮಾಡ್ಕೋಬೋದು. ನೀವು ಬಿಸಿ ಬಿಸಿ ತವೆಗೆ ಹಾಕೊಂಡಿದ್ರೆ ಮಾತ್ರ ಈ ಥರ ತೂತ ತೂತ ಬರುತ್ತೆ.
ಹಾಂ
ತವೆ ಚೆನ್ನಾಗಿ ಕಾಯ್ದಿಲ್ಲ ಅಂದರೆ ಈ ಥರ ತೂತ ತೂತ ಬರೋದಿಲ್ಲ ಅಷ್ಟೆ.
ಓಕೆ
ಇವಾಗ ಮೀಡಿಯಮ್ ಫ್ಲೇಮಲ್ಲಿನೇ ಇಲ್ಲಿ ನಾವು ಈ ದೋಸೆನ ಬೇಯಿಸ್ಕೋಬೇಕು. ನೀವು ಬೇಕಂದರೆ ತುಪ್ಪ, ಬೆಣ್ಣೆ ಅಥವಾ ಎಣ್ಣೆ ಏನು ಬೇಕೋ ಅದು ಹಾಕೋಬೋದು.
ವೆಯ್ಟ್ ಲಾಸ್ ಮಾಡೋರು ಎಣ್ಣೆ ಎಲ್ಲ ಸ್ಕಿಪ್ ಮಾಡ್ಕೊಳ್ಳಿ.
ಓಕೆ.
ನಾರ್ಮಲಾಗಿ ನಾನ್ ಸ್ಟಿಕ್ ತವೆ ಮೇಲೆ ಮಾಡ್ಕೊಂಡು ತಿನ್ಕೋಬೋದು. ಉರಿ ಮಾತ್ರ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಂಡು ಇದನ್ನು ಬೇಯಿಸ್ಕೊಂಡು ಬರೋಣ. ನೋಡಿ, ತೆವಿ ತುಂಬ ದೊಡ್ಡದಾಗಿದೆ ಅಲ್ಲ ಆಶಾ, ಮಧ್ಯದಲ್ಲೇ ಅಷ್ಟೇ ಬೇಯುತ್ತೆ.
ಹಾಂ, ಹೌದು.
ಹಾಗಾಗಿ ಒಂದು ಸ್ವಲ್ಪ ತೆವಿನ ಈ ಥರ ಸುತ್ತಾನು ಎತ್ತಿಬಿಟ್ಟು ಬೇಯಿಸ್ಕೋಬೇಕು. ಅವಾಗ ಫ್ಲೇಮನ್ನು ನೀವು ಹೈ ಫ್ಲೇಮಲ್ಲಿ ಇಟ್ಕೋಬೋದು.
ಓಕೆ.
ನೋಡಿ, ಮಧ್ಯ ಮಧ್ಯದಲ್ಲಿ ಈ ಥರ ಎಲ್ಲಿ ಬೇಯಂಗಿಲ್ಲ ಅಲ್ಲಿ ಈ ಥರ ಒಂದು ಸ್ವಲ್ಪ ತೆವಿನ ತಿರುಗಿಸ್ಕೊಂಡಿದ್ರೆ ತುಂಬ ಚೆನ್ನಾಗಿ ಬೇಯುತ್ತೆ. ಇವಾಗ ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇಲ್ಲಿ ದೋಸೆನ ನಾವು ತಕ್ಕೊಳ್ಳೋಣ.
ಓಕೆ.
ದೋಸೆ ಚೆನ್ನಾಗಿ ಬೈದಿದ್ರೆ ಮಾತ್ರ ಏಳುತ್ತೆ ಆಶಾ, ಇನ್ನು ಬೈದಿರಂಗಿಲ್ಲ ಅಂದರೆ ಏಳಂಗಿಲ್ಲ.
ಹೌದು. ಹಾಂ ಹಾಂ ಹಾಂ.
ನೋಡಿ, ಇವಾಗ ಇದನ್ನು ತಿರುಗಿಸ್ಕೊಳ್ಳೋಣ.
ವಾವ್, ಸೂಪರಾಗಿ ಬಂದಿದೆ ಪ್ರತಿಭಾ.
ತುಂಬ ಸಖತ್ತಾಗಿ ಬಂದಿದೆ. ಇನೋ ಸೋಡಾ ಯಾವುದೂ ಬೇಕಾಗಿಲ್ಲ. ಮೊಸರು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು.
ಹಾಂ ಹಾಂ.
ಬಟ್ ಒಂದು ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಅಂತೇಳಿ ಮೊಸರನ್ನು ಹಾಕೊಂಡಿರೋದು.
ಮೊಸರು. ಹಾಂ,
ನೀವು ಬೇಕಂದರೆ ಇದಕ್ಕೆ ಟೊಮೆಟೊ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು.
ಹೌದು.
ನೋಡಿ, ಇವಾಗ ಈ ಮೈನು ತುಂಬ ಚೆನ್ನಾಗಿ ಬೈದಿದೆ. ಈ ಥರ ಚೆನ್ನಾಗಿ ಬೇಯಬೇಕು.
ವಾವ್. ಹ್ಞೂ ಹ್ಞೂ ಹ್ಞೂ.
ಇವಾಗ ಇಲ್ಲಿ ನಾವು ಈ ದೋಸೆನ ತಕ್ಕೊಳ್ಳೋಣ. ಸೀಮೆ ಬದನೆಕಾಯಿ ನೀರು ದೋಸೆ ನೋಡಿ, ಫಸ್ಟ್ ಕ್ಲಾಸಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ಇವಾಗ ಇವಾಗ ನೋಡಿ, ಇನ್ನೊಂದು ದೋಸೆ ಹಾಕಬೇಕಂದ್ರೆ ತೆವೆನ ಚೆನ್ನಾಗಿ ಒರೆಸ್ಕೊಳ್ಳೋಣ. ಇವಾಗ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಆಲ್ರೆಡಿ ಇದು ತೆವೆಗೆ ಎಣ್ಣೆ ಇದೆ.
ಹೌದು.
ಉರಿ ಮಾತ್ರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಆಮೇಲೆ ಇನ್ನೊಂದು ದೋಸೆ ಹಾಕಬೇಕಾದ್ರೆ ಮತ್ತೆ ಈ ಥರ ಚೆನ್ನಾಗಿ ತಿರುಗಿಸ್ಬಿಟ್ಟು ಆಮೇಲೆ ಇಲ್ಲಿ ದೋಸೆನ ಹಾಕೊಳ್ಳೋಣ. ನೋಡಿ, ಈ ಥರ ದೋಸೆನ ಹಾಕೊಂಡ ನಂತರ ಉರಿನ ಸ್ವಲ್ಪ ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಓಕೆ.
ನೋಡಿ, ಈ ದೋಸೆ ಕೂಡ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯ್ದಿದೆ. ಇದನ್ನು ಕೂಡ ನಿಧಾನಕ್ಕೆ ತಿರುಗಿಸ್ಕೊಳ್ಳೋಣ.
ಓಕೆ.
ನೋಡಿ, ಸಖತ್ತಾಗಿ ಬಂದಿದೆ, ದೊಡ್ಡ ದೊಡ್ಡದಾಗಿ ಬಂದಿದೆ.
ಹೌದು.
ನೋಡಿ, ಇವಾಗ ಈ ಮೈನು ತುಂಬ ಚೆನ್ನಾಗಿ ಬೇಯ್ದಿದೆ. ಸೊ ಎಲ್ಲ ದೋಸೆನೂ ನೀವು ನಾನು ತೋರಿಸಿದ್ದೀನಲ್ಲ ಅದೇ ಥರ ಮಾಡ್ಕೋಬೋದು.
ವಾವ್, ಕಲರ್ ಅಂತೂ ಸೂಪರ್ ಪ್ರತಿಭಾ.
ಸಖತ್ತಾಗಿ ಬಂದಿದೆ ಆಶಾ.
ಹೌದು.
ನೋಡಿ ನೋಡಿ, ಬಿಸಿ ಬಿಸಿ ಸೀಮೆ ಬದನೆಕಾಯಿ ನೀರು ದೋಸೆ ರೆಡಿಯಾಗಿದೆ. ನೋಡ್ತಿರಲ್ಲ ಎಷ್ಟು ದೊಡ್ಡದಾಗಿದೆ ಅಂದರೆ ನಮ್ಮ ಚಪಾತಿ ರೊಟ್ಟಿ ಕೂಡ ಎಷ್ಟು ದೊಡ್ಡದಾಗಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ.
ಹೌದು.
ಕಲರು ನೋಡ್ಬೋದು. ಇನ್ನೂ ಕ್ರಿಸ್ಪಿ ಬೇಕಂದರೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೋದು.
ಓಕೆ.
ಇವಾಗ ಈ ಬಿಸಿ ಬಿಸಿ ದೋಸೆನ ನೋಡಿ, ಬಿಸಿ ಬಿಸಿ ಸೀಮೆ ಬದನೆಕಾಯಿ ನೀರು ದೋಸೆ ಜೊತೆ ಇದು ಯುನೀಕಾಗಿ ಒಂದು ಮಸೊಪ್ಪನ್ನು ಮಾಡ್ಕೊಂಡಿರೋದು. ಮಸೊಪ್ಪು ವಿಡಿಯೋ ಕೂಡ ನಾವು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ. ಈ ಥರ ಸೀಮೆ ಬದನೆಕಾಯಿ ಜೊತೆ ಮಾತ್ರ ಈ ಮಸೊಪ್ಪು, ಈ ದೋಸೆ ಜೊತೆ ಈ ಮಸೊಪ್ಪು ಸೂಪರ್ ಕಾಂಬಿನೇಷನು. ಮುದ್ದೆ, ಅನ್ನ, ಚಪಾತಿ ಅಷ್ಟೇ ಅಲ್ಲ, ಈ ಥರ ದೋಸೆಗೂ ಕೂಡ ನೀವು ಟ್ರೈ ಮಾಡ್ಬೋದು.
ಓಕೆ.
ನೋಡಿ, ಮಸೋಪ್ ವಿಡಿಯೋ ಬೇಕಂದ್ರೂ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ನೀವು ಚೆಕ್ ಮಾಡ್ಬೋದು. ಸೊ ಇದು ತುಂಬ different unique touch, mouth watering recipe ಅನ್ಬೋದು. ಹೊಸ ರುಚಿ ಹೊಸ ಅಡುಗೆ ನಿಮಗೆ ಹೇಗೆ ಅನ್ನಿಸ್ತು ಈ ಕಾಂಬಿನೇಷನ್ ಅಂತಲೂ ಕೂಡ ಮೆಸೇಜ್ ಮೂಲಕ ಅಥವಾ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೋಡಿ ಅಷ್ಟೇ ಟೇಸ್ಟ್.
ಹ್ಞೂ ಸೂಪರಾಗಿದೆ ಪ್ರತಿಭಾ.
ಹೌದಾ? ದೋಸೆ ಏನು ಡಿಫ್ರೆನ್ಸ್ ಅನ್ನಿಸ್ತಾ ಇದೆ ಆಶಾ?
ದೋಸೆನಲ್ಲಿ ಯಾವ ಫ್ಲೇವರ್ ಗೊತ್ತಾಗ್ತಿಲ್ಲ ಪ್ರತಿಭಾ, ಬಟ್ ತುಂಬ ಟೇಸ್ಟಿಯಾಗಿದೆ.
ಹ್ಞೂ ಹ್ಞೂ ಜಸ್ಟ್ ವಾವ್ ರೆಸಿಪಿ. ಎಷ್ಟು ಚೆನ್ನಾಗಿದೆ ಅಂದರೆ ಬಾಯಲ್ಲಿ ಹಲ್ಲಿಲ್ಲ ಅಂದ್ರೂ ತಿನ್ಕೋಬೋದು. ಸೊ ಸೀಮೆ ಬದನೆಕಾಯಿದು ಇದೊಂದು ಡಿಫ್ರೆಂಟ್ ರೆಸಿಪಿ, ಹೊಸ ರುಚಿ ಅಡುಗೆ ಅಂತ ಅನ್ಬೋದು. ನೀವು ಖಂಡಿತ ಒಂದ್ಸರ್ತಿ ಟ್ರೈ ಮಾಡಿ, ನಿಮ್ಗೂ ಕೂಡ ಇಷ್ಟ ಆಗುತ್ತೆ. ನಿಮಗೆ ಇವತ್ತಿಂದ ಈ ಹೊಸ ರುಚಿ ಹೊಸ ಅಡುಗೆ ಇಷ್ಟ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನಮ್ಮ ಚಾನಲ್ನ ನೀವು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರುಚಿ ಜೊತೆ Wishful Aduge Maneಯಲ್ಲಿ. Thank you.
Thank you.